ಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಯಾಕೆ ಬೇಕು ಭಕ್ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧೀನ್ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿನ್ಯಾಯ ಸುಧಾರತಾನ್. ಶ್ರೀ ಗುರುಭ್ಯೋ ನಮಃ. ಶುದ್ಧ ಭಾಗವತ ಧರ್ಮದಲ್ಲಿ ಆಸಕ್ತರಾದ ಮಹಾನುಭಾವರು ಭೀಮಸೇನ ದೇವರು. ಯಾವುದೇ ತರಹದ ಪ್ರಸಂಗಗಳಲ್ಲಿಯೂ ಕೂಡ ತಮ್ಮ ವಿಷ್ಣು ಭಕ್ತಿಯನ್ನು, ತಮ್ಮ ನಿಷ್ಠೆಯನ್ನು, ಶುದ್ಧವಾದ ತತ್ವಜ್ಞಾನವನ್ನು ಎಂದಿಗೂ ಬಿಟ್ಟುಕೊಡದೆ ತಮ್ಮದೇ ಆದ ನಿರ್ಧಾರವನ್ನು, ಶಾಸ್ತ್ರಸಮ್ಮತವಾಗಿರತಕ್ಕಂತಹ ನಿರ್ಣಯವನ್ನು ಕೈ ಬಿಡದೇ ಇದ್ದಂಥವರು ಭೀಮಸೇನ ದೇವರು ಮಾತ್ರ. ಇನ್ನಿತರ ಮಹಾನುಭಾವರು ಭಾರೀ ಭಾರೀ ದೊಡ್ಡ ದೇವತೆಗಳು, ಯಾರ ಅನುಗ್ರಹ ಪ್ರತಿ ಕ್ಷಣದಲ್ಲಿ ನಮಗೆ ಬೇಕು, ನಮಗೆ ಅತ್ಯಂತ ಪೂಜ್ಯತಮರಾಗಿದ್ದಾರೆ, ಯೋಗ್ಯತೆಯಲ್ಲಿ ಬಹಳ ದೊಡ್ಡವರಾಗಿದ್ದಾರೆ. ಅಂತಹ ಮಹಾನುಭಾವರಾಗಿದ್ದರೂ ಕೂಡ ತಾರತಮ್ಯಕ್ಕನುಗುಣವಾಗಿ ವಾಯುದೇವರಿಗಿಂತಲೂ ಚಿಕ್ಕವರಾದದ್ದರಿಂದ ಅಂತಹ ಮಹಾನುಭಾವರಲ್ಲಿಯೂ ದೋಷಗಳು ಬಂದಿವೆ. ಅದನ್ನು ನಾವು ತಿಳಿದಾಗ ವಾಯುದೇವರ ಶುದ್ಧಿ, ಅವರ ಜೀವೋತ್ತಮತ್ವ, ಭೀಮಸೇನ ದೇವರ ಅತಿಶುದ್ಧವಾದ ಭಕ್ತಿ ನಮಗೆ ಕಲ್ಪನೆಗೆ ಬರ್ತದೆ.
ಭೀಮಸೇನ ದೇವರು ದೊಡ್ಡವರು ಅಂತ ಇಷ್ಟೇ ತಿಳಿದ್ರೆ ಸಾಕು, ಇನ್ನಿತರ ಪಾತ್ರಗಳಲ್ಲಿ ಆ ವಿಧವಾದಂತಹ ಶುದ್ಧಿ ಇಲ್ಲ ಅನ್ನುವುದನ್ನು ಯಾಕೆ ತಿಳಿಯಬೇಕು ಅಂತ ಕೆಲವು ಜನ ಕೇಳಬಹುದು. ಆದರೆ ಹಾಗಲ್ಲ. ತಾರತಮ್ಯವನ್ನು ತಿಳಿಯೋದಕ್ಕಾಗಿ ನಾವು ದೋಷಗಳನ್ನು ತಿಳಿಯಲೇಬೇಕಾಗತ್ತೆ. ಆದರೆ ಒಂದು ಮಾತನ್ನು ಮಾತ್ರ ಬಹಳ ಚೆನ್ನಾಗಿ ತಿಳಿಯಬೇಕು. ಆ ಯಾವುದೇ ದೋಷಗಳನ್ನು ಹೇಳಿದ್ದು ಕೂಡ ಆ ದೇವತೆಗಳ ಬಗ್ಗೆ ತಿರಸ್ಕಾರದ ಭಾವನೆಯನ್ನು ಹುಟ್ಟಿಸುವುದಕ್ಕಾಗಿ ಅಲ್ಲ, ಅವರಲ್ಲಿ ದೋಷಗಳನ್ನೇ ಉಪಾಸನೆ ಮಾಡಿ ಅವರನ್ನು ದೂರ ಸರಿಸಿ ಎನ್ನುವುದಕ್ಕಾಗಿ ಸರ್ವಥಾ ಅಲ್ಲ. ಯಾವ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ದೇವತೆಗಳಲ್ಲಿ ಅತಿಯಾದ ಭಕ್ತಿಯನ್ನು ಹುಟ್ಟಿಸಿದಂತಹ ಮಹಾನುಭಾವರು, ನಮ್ಮೆಲ್ಲ ಮಧ್ವ ಭಕ್ತರಿಗೆ ಇದು ಬಹಳ ದೊಡ್ಡದಾಗಿ ಹೆಮ್ಮೆ ಪಡಬೇಕಾದ ವಿಷಯ. ಎಷ್ಟು ದೇವತೆಗಳ ಬಗ್ಗೆ ಶ್ರೀಮದಾಚಾರ್ಯರು ಮಹಿಮೆಯನ್ನು ಹೇಳ್ತಾರೆ ಪುರಾಣಗಳಲ್ಲಿ, ವೇದಗಳಲ್ಲಿ ಹೇಳಿದ್ದನ್ನು ತಮ್ಮ ಗ್ರಂಥಗಳಲ್ಲಿ ತೆಗೆದು ಅಂದರೆ ಅದನ್ನು ಹೇಳಲು ಸಾಧ್ಯ ಇಲ್ಲ. ಅಷ್ಟು ಮಹಿಮೆಯನ್ನು ಹೇಳ್ತಾರೆ, ಅಷ್ಟು ಭಕ್ತಿಯನ್ನು ಹುಟ್ಟಿಸ್ತಾರೆ ಶ್ರೀಮದಾಚಾರ್ಯರು. ದೇವತೆಗಳನ್ನು ಪೂಜೆ ಮಾಡಲೇಬೇಕು ನೀವು ಅಂತಾರೆ. ದೇವತೆಗಳ ಉಪಕಾರ ಸ್ಮರಣೆ ಮಾಡದೇ ಇದ್ರೆ ನಡೆಯುವುದಿಲ್ಲ. ಎಲ್ಲ ದೇವತೆಗಳ ಉಪಾಸನೆಯನ್ನು ಮಾಡಿ, ಎಲ್ಲ ದೇವತೆಗಳನ್ನು ಸಾಕ್ಷಾತ್ಕಾರ ಮಾಡಿಕೊಂಡು, ವಾಯುದೇವರ ಸಾಕ್ಷಾತ್ಕಾರ ಮಾಡಿಕೊಂಡು, ಆ ಎಲ್ಲ ದೇವತೆಗಳ ಪ್ರಸಾದ ಇದ್ದರೆ ಮಾತ್ರ ಭಗವಂತನ ದರ್ಶನ, ಪರಮಾತ್ಮನ ಅನುಗ್ರಹ, ಅದರಿಂದ ಮೋಕ್ಷ. ಇಲ್ಲದೇ ಇದ್ದರೆ ಮೋಕ್ಷವೇ ಆಗೋದಿಲ್ಲ ಅಂತ ಶ್ರೀಮದಾಚಾರ್ಯರು ಹೇಳಿದ್ದಾರೆ. ಪರಮಾತ್ಮನ ಉಪಾಸನೆಯನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಪಡೆದುಕೊಳ್ಳಿ, ದೇವತೆಗಳ ಅನುಗ್ರಹ ಸಾಧ್ಯವಾದಷ್ಟು ಮಟ್ಟಿಗೆ ಆದರೆ ಪ್ರಯತ್ನ ಮಾಡಿ, ಇಲ್ಲದೇ ಇದ್ರೆ ಬಿಡಿ ಅಂತ ಹೀಗೆ ಹೇಳಿಲ್ಲ ಶ್ರೀಮದಾಚಾರ್ಯರು. ಸಹಜವಾಗಿ ದೇವತೆಗಳ ಪ್ರಸಾದ ಇಲ್ಲದೇ ಇದ್ದರೆ ಉತ್ತರೇಶಾಂ ಪ್ರಸಾದೇನ ನೀಚಾನಾಂ ನಾನ್ಯಥಾ ಭವೇ, ಉತ್ತಮರ ಅನುಗ್ರಹ ಇದ್ದರೆ ಮಾತ್ರ ಅಧಮರಾಗಿರತಕ್ಕಂತಹ ಜೀವರಾಶಿಗಳಿಗೆ ಮೋಕ್ಷ, ಇಲ್ಲದೇ ಇದ್ದರೆ ಮೋಕ್ಷವೇ ಇಲ್ಲ, ಭಗವಂತನ ದರ್ಶನವೇ ಆಗುವುದಿಲ್ಲ. ಇಷ್ಟು ದೇವತೆಗಳ ಉಪಾಸನೆ ಇದು ಅಗತ್ಯ ಅಂತ ಸಮರ್ಥನೆ ಮಾಡಿದ ಮಹಾನುಭಾವರು ಶ್ರೀಮದಾಚಾರ್ಯರು. ಆ ದೇವತೆಗಳ ಬಗ್ಗೆ ಏನೇ ತಪ್ಪು ತಿಳುವಳಿಕೆ ಬಂದರೆ ಅದನ್ನು ಪರಿಹಾರ ಮಾಡಿ ದೇವತೆಗಳ ತಾರತಮ್ಯವನ್ನು ಸಮರ್ಥನೆ ಮಾಡಿದವರು ಶ್ರೀಮದಾಚಾರ್ಯರು. ಯಾವ ದೇವತೆಗಳ ಬಗ್ಗೆ ಭಾರೀ ಮಹಿಮೆಯನ್ನು ನಾವು ವೇದಗಳಲ್ಲಿ ಕಾಣುತ್ತೇವೆ, ಅದೇ ದೇವತೆಗಳ ಬಗ್ಗೆ ಕೆಲವು ಅತೀ ಸಾಧಾರಣವಾದ ಮಾತುಗಳನ್ನು ಪುರಾಣಗಳಲ್ಲಿ ಕಾಣುತ್ತೇವೆ. ಆ ಸಂದರ್ಭದಲ್ಲಿ ತಕ್ಷಣಕ್ಕೆ ಶ್ರೀಮದಾಚಾರ್ಯರು ನಿರ್ಣಯ ಕೊಡ್ತಾರೆ, ದೇವತೆಗಳ ಬಗ್ಗೆ ತಪ್ಪು ತಿಳಿಯಬೇಡಿ, ಅವರು ಮಹನೀಯರು, ಪುರಾಣದಲ್ಲಿ ಬಂದ ಈ ಮಾತಿಗೆ ಹೀಗೆ ಅಭಿಪ್ರಾಯವಿದೆ ಅಂತ ಹೇಳಿಕೊಡ್ತಾರೆ. ಇಷ್ಟು ದೇವತೆಗಳ ಮಹಾತ್ಮ್ಯವನ್ನು ಕಾಪಾಡಿ ಆ ದೇವತೆಗಳ ಉಪಾಸನೆಯ ಬಗ್ಗೆ ದೀಕ್ಷೆಯನ್ನು ಹುಟ್ಟಿಸಿದಂತಹ ಮಹಾನುಭಾವರು ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ. ಆದರೆ ಅದೇ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರು ಆ ದೇವತೆಗಳಲ್ಲಿರುವ ದೋಷಗಳನ್ನೂ ಹೇಳುತ್ತಾರೆ. ಯಾಕೆ ಅಂದರೆ ಕೇವಲ ತಾರತಮ್ಯ ತಿಳಿದು ಅವರಿಗಿಂತಲೂ ಉತ್ತಮರಾದ ದೇವತೆಗಳನ್ನು ಉತ್ತಮರು ಅಂತ ತಿಳಿಯೋದಕ್ಕಾಗಿ ಅಷ್ಟೇ.
ಹೀಗಾಗಿ ಆ ದೇವತೆಗಳ ತಾರತಮ್ಯವನ್ನು ನಾವು ತಿಳಿದು ವಾಯುದೇವರ, ಭೀಮಸೇನ ದೇವರ ಶುದ್ಧವಾದ ಭಾಗವತ ಧರ್ಮವನ್ನು ನಾವು ತಿಳಿಯಬೇಕಾದದ್ದು ಅಗತ್ಯವಾಗಿದೆ. ಅನಾದಿ ಕಾಲದಿಂದ, ಇವತ್ತಿನಿಂದ ಅಲ್ಲ, ನಿನ್ನೆಯಿಂದಲ್ಲ, ಮೊನ್ನೆಯಿಂದಲ್ಲ, ನೂರು ಜನ್ಮಗಳಿಂದಲ್ಲ, ಸಾವಿರ ಜನ್ಮಗಳಿಂದಲ್ಲ, ಅನಾದಿ ಕಾಲದಿಂದಲೂ ಕೂಡ ವಾಯುದೇವರು, ಭೀಮಸೇನ ದೇವರು ಅಷ್ಟು ಶುದ್ಧರಾಗಿದ್ದಾರೆ. ಅದಕ್ಕಾಗೇನೆ ಅವರಿಗೆ ರುಜುಗಳು ಅಂತ ಹೆಸರು. ಎಂದೆಂದಿಗೂ ದೋಷ ಇಲ್ಲದೆ ಇದ್ದವರು, ಅನಾದಿ ಕಾಲದಿಂದಲೂ ಶುದ್ಧರಾದವರು ವಾಯುದೇವರು. ಅಂತಹ ಮಹಾನುಭಾವರು ನಮಗೆ ಮೂಲಗುರುಗಳಾಗಿ ದೊರಕಿದ್ದಾರೆ. ಅವರು ಬರೆದಂತಹ ಗ್ರಂಥಗಳಲ್ಲಿರುವಂತಹ ಶುದ್ಧಿ, ಪ್ರಾಮಾಣಿಕತೆ ಎಷ್ಟರ ಮಟ್ಟಿಗಿದೆ ಅಂತನ್ನೋದನ್ನು ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ರಚನೆ ಮಾಡಿದ ಗ್ರಂಥಗಳಲ್ಲಿಯ ಶುದ್ಧಿಯನ್ನು ನಾವು ಊಹೆ ಮಾಡಿಕೊಳ್ಳಬಹುದು. ಮೊಟ್ಟ ಮೊದಲಿಗೆ ಭೀಮಸೇನ ದೇವರ ಪಾತ್ರದ ನಂತರದ ಪಾತ್ರ ಭಾರತೀ ದೇವಿಯ ಪಾತ್ರ. ಭೀಮಸೇನ ದೇವರಂತೆ ಅತ್ಯಂತ ಶುದ್ಧಳಾಗಿ ಶುದ್ಧ ಭಾಗವತ ಧರ್ಮದಲ್ಲಿ ರಥದ ರಥಳಾದವಳು ದ್ರೌಪದಿ ದೇವಿ, ಭಾರತೀ ದೇವಿ. ಭೀಮಸೇನ ದೇವರಂತೇನೆ ಯಾವಾಗಲೂ ನಿಷ್ಕಾಮವಾದ ಕರ್ಮವನ್ನು ಮಾಡುತ್ತಾ, ಎಂದಿಗೂ ಸಕಾಮ ಕರ್ಮಗಳನ್ನು ಮಾಡದೆ, ಭಗವಂತನ ವಿರೋಧ ಮಾಡದೆ, ದೇವರ ಬಗ್ಗೆ ಅಪನಂಬಿಕೆಯನ್ನು ಮಾಡದೆ ಸದಾಕಾಲದಲ್ಲಿ ಭಗವದ್ಭಕ್ತಳಾಗಿ ಇದ್ದವಳು ಭಾರತೀ ದೇವಿ, ದ್ರೌಪದಿ ದೇವಿ. ವಸ್ತ್ರಾಪಹರಣದ ಸಂದರ್ಭದಲ್ಲಿಯೂ ಕೂಡ ಕೃಷ್ಣ ಪರಮಾತ್ಮನನ್ನ ನಿರಂತರದಲ್ಲಿ ಸ್ಮರಣೆ ಮಾಡುತ್ತಾ ಇದ್ದಂತಹ ದ್ರೌಪದಿ ದೇವಿ ಆವಾಗಲೂ ಸ್ಮರಣೆ ಮಾಡಿದಳು. ಸಸ್ಮಾರ ಕೃಷ್ಣಂ ಸುವಿಶೇಷತೋಪಿ ಮಾಡ್ತಾನೇ ಇದ್ಲು. ಇನ್ನೂ ವಿಶೇಷವಾಗಿ ಆವಾಗ ಸ್ಮರಣೆ ಮಾಡಿದ್ದಿಷ್ಟೇ ಹೊರತು ಕೇವಲ ತನಗೆ ವಸ್ತ್ರಪ್ರಾಪ್ತಿಯಾಗಲಿ ಎನ್ನುವುದಕ್ಕಾಗಿ ಮಾಡಿದವಳಲ್ಲ. ಧೃತರಾಷ್ಟ್ರನಿಗೆ ವರ ಕೇಳಿದ್ದು ತನಗಾಗಿ ಕೇಳಲಿಲ್ಲ, ಇನ್ನೊಬ್ಬರಿಗಾಗಿ ಕೇಳಿದ್ದಾಳೆ. ಈ ರೀತಿಯಾಗಿರತಕ್ಕಂತಹ ಶುದ್ಧವಾದ ಧರ್ಮ. ಪರಮಾತ್ಮನ ಸಂಕಲ್ಪವನ್ನು ತಿಳಿದು ತನಗೆ ಯಾವುದೇ ತರಹದ ಪೀಡೆಯನ್ನು ಕೊಡುವುದಕ್ಕೆ ದುರ್ಯೋಧನಾದಿಗಳು ಪ್ರಯತ್ನ ಮಾಡಿದಾಗ ಕೇವಲ ತನ್ನ ಪಾತಿವ್ರತ್ಯದ ತಪಸ್ಸಿನಿಂದ ಅವರನ್ನು ಸುಟ್ಟಾಕುವ ಸಾಮರ್ಥ್ಯವೂ ಇತ್ತು ದ್ರೌಪದಿ ದೇವಿಗೆ. ಇದನ್ನು ಮಹಾಭಾರತ ಹೇಳ್ತದೆ, ಮೂಲ ಮಹಾಭಾರತ. ಆದರೂ ದ್ರೌಪದಿ ದೇವಿ ಕ್ಷಮಾ ಮಾಡ್ತಾಳೆ. ಇಂತಹ ಶುದ್ಧವಾಗಿರತಕ್ಕಂತಹ ಧರ್ಮವನ್ನು ಅನುಷ್ಠಾನ ಮಾಡಿ ಭಗವಂತನ ಸಂಕಲ್ಪವನ್ನು ತಿಳಿದು ಯಾವ ಕಾಲಕ್ಕೆ ಯಾರನ್ನ ಸಂಹಾರ ಮಾಡಿಸಬೇಕೋ ಆ ಕಾಲದಲ್ಲೇ ಅವರ ಸಂಹಾರ ಆಗಬೇಕು ಹೊರತು ತನಗೆ ಪೀಡೆ ಕೊಡ್ತಾ ಇದ್ದಾರೆ ಎನ್ನುವುದಕ್ಕಾಗಿ ಭಗವತ್ ಸಂಕಲ್ಪಕ್ಕೆ ವಿರುದ್ಧವಾಗಿ ಯಾವುದೋ ಕಾಲದಲ್ಲಿ ಅವರನ್ನು ಸುಟ್ಟು ಹಾಕುವ ಸಾಮರ್ಥ್ಯ ಇದ್ದರೂ ಕೂಡ ಆ ವಿಧವಾದ ಅಪೇಕ್ಷೆಯನ್ನು ಮಾಡಿದವಳಲ್ಲ. ಆದ್ದರಿಂದ ದ್ರೌಪದಿ ದೇವಿಯರ ಶುದ್ಧವಾದ ಭಾಗವತ ಧರ್ಮವನ್ನು ತಿಳಿಸ್ತಾರೆ. ನಂತರ ಬರುವವರು ಶೇಷದೇವರು, ಅವರ ಬಗ್ಗೆ ತಿಳಿಯಬೇಕು. ಸ್ಯಮಂತಕಾರ್ಥೇ ಕೃಷ್ಣಸ್ಯ ರಾಮೋಪಿ ವಿಮನಾಭವತ್.
ಶೇಷದೇವರು ಇಡೀ ಜಗತ್ತನ್ನು ಧಾರಣೆ ಮಾಡಿದಂತಹ ಮಹಾನುಭಾವರು, ನಮ್ಮೆಲ್ಲರ ಮನಸ್ಸಿಗೆ ಪ್ರೇರಕರಾದ ದೇವತೆಗಳು. ನಾವು ಇವತ್ತು ಪರಮಾತ್ಮನಲ್ಲಿ ವಿಷ್ಣುವಿನಲ್ಲಿ ಭಕ್ತಿ ಮಾಡಬೇಕು ಅಂದರೆ ಶೇಷದೇವರ ಅನುಗ್ರಹ ಬೇಕು. ಯಾವ ಪರಮಾತ್ಮನ ದರ್ಶನ ಮಾಡಿಕೊಳ್ಳೋದಕ್ಕೆ ಅನಂತಾನಂತ ಜನ್ಮಗಳ ಸಾಧನೆ ಬೇಕೋ ಆ ಪರಮಾತ್ಮನನ್ನು ಯಾವಾಗಲೂ ತನ್ನ ಮೈ ಮೇಲೆ ಹೊತ್ತುಕೊಂಡಂತಹ ವ್ಯಕ್ತಿಗಳು ಶೇಷದೇವರು. ಯಾವಾಗಲೂ ಪರಮಾತ್ಮ ಶೇಷದೇವರ ಮೇಲೆ ಪವಡಿಸಿರ್ತಾನೆ. ಅಂತಹ ಮಹಾಭಾಗ್ಯವನ್ನು ಪಡೆದುಕೊಂಡವರು, ಇಡೀ ಜಗತ್ತಿಗೆ ಧಾರಕರಾದವರು, ಸದಾಕಾಲದಲ್ಲಿ ಭಗವಂತನ ಉಪಾಸನೆ ಮಾಡತಕ್ಕಂಥವರು ಶೇಷದೇವರು. ಇಡೀ ಬ್ರಹ್ಮಾಂಡದಲ್ಲಿ ವ್ಯಾಪ್ತನಾದ ಪರಮಾತ್ಮನನ್ನ ಯಾವಾಗಲೂ ಚಿಂತನೆ ಮಾಡ್ತಾ ಇರುವವರು, ಉಪಾಸನೆ ಮಾಡ್ತಾ ಇರುವವರು ಶೇಷದೇವರು. ಅಂತಹ ಮಹಾನುಭಾವರು ಅಂತ ತಿಳಿಯಬೇಕು ಮೊದಲವರನ್ನು. ಯಾವಾಗಲೂ ಉಪಾಸನೆ ಮಾಡ್ತಾರೆ, ಎಲ್ಲ ಕಡೆಗೂ ವ್ಯಾಪ್ತನಾದ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾರೆ, ಅಂತಹ ಮಹಾನುಭಾವರು. ಆದರೆ ಅವರಿಗೂ ಕದಾಚಿತ್ ಆವರಣ ಬರ್ತದೆ. ಸ್ಯಮಂತಕ ಮಣಿ, ನಿಮಗೆಲ್ಲ ಕಥೆ ಗೊತ್ತಿದೆ. ಆ ಸ್ಯಮಂತಕ ಮಣಿಯನ್ನ ಅಪಹಾರ ಮಾಡಿಕೊಂಡು ಹೋಗ್ತಾನೆ ಶತಧನ್ವ. ಆ ಸ್ಯಮಂತಕ ಮಣಿಯನ್ನ ಅಪಹಾರ ಮಾಡಿಕೊಂಡು ಹೋದ ಶತಧನ್ವ ಅದನ್ನು ಅಕ್ರೂರನ ಕೈಯಲ್ಲಿ ಕೊಡ್ತಾನೆ. ಕೃಷ್ಣ ಪರಮಾತ್ಮ ಹಾಗೂ ಬಲರಾಮ ಇಬ್ಬರೂ ಬೆನ್ನು ಹತ್ತಿ ಹೋಗ್ತಾರೆ. ಹೋಗ್ತಾ ಹೋಗ್ತಾ ಇರುವಾಗ ಕೊನೆಗೆ ಅವನು ಸೋತು ತನ್ನ ಕುದುರೆ ಬಿದ್ದ ಮೇಲೆ ಓಡ್ತಾನೆ ಶತಧನ್ವ. ಕೃಷ್ಣ ಹೋಗಿ ಅವನನ್ನು ಹಿಡಿದು ಸಂಹಾರ ಮಾಡ್ತಾನೆ. ಹುಡುಕ್ತಾನೆ, ಸ್ಯಮಂತಕ ಮಣಿ ಸಿಗೋದೇ ಇಲ್ಲ ಅವನ ಹತ್ರ. ಆಗ ಕೃಷ್ಣ ಅಂತಾನೆ, ಸುಮ್ಮನೆ ಕೊಂದಾಗಾಯ್ತು, ಇವನ ಹತ್ರ ಸ್ಯಮಂತಕ ಮಣಿಯೇ ಇಲ್ಲ ಅಂತ, ನಾನು ಯಾಕೆ ಸುಳ್ಳೆ ಕೊಂದೆ ಅಂತ. ಕೃಷ್ಣ ಪರಮಾತ್ಮನಿಗೆ ಗೊತ್ತು, ಇವನು ಸ್ವಭಾವತಃ ದುಷ್ಟ, ಇವನು ನೀಚ, ಇವನು ಅಯೋಗ್ಯನಾಗಿದ್ದಾನೆ, ಇವನನ್ನು ಸಂಹಾರ ಮಾಡಬೇಕು ಅನ್ನುವ ಉದ್ದೇಶದಿಂದಲೇ ದೇವರ ಸಂಹಾರ ಮಾಡಿದ್ದು. ಆದರೆ ಲೋಕ ವಿಡಂಬನ ಮಾಡೋದಕ್ಕೆ ನಾವು ಸ್ಯಮಂತಕ ಮಣಿಯನ್ನು ಕಳ್ಳತನ ಮಾಡಿದ್ದಾನೆ ಅಂತ ಕೊಂದ್ರೆ ಇವನ ಹತ್ರ ಮಣಿಯೇ ಇಲ್ಲ, ನಾವು ಸುಮ್ಮನೆ ಕೊಂದಾಗಾಯ್ತು ಅಂತ ಅಂದ. ಅಷ್ಟಂದದ್ದೇ ತಡ ಬಲರಾಮದೇವರು ಅದನ್ನು ಖರೆ ಅಂತ ತಿಳ್ಕೊಂಡ್ಬಿಟ್ರು. ಹಾಗಾದರೆ ವಿಚಾರ ಮಾಡದೆ ನೀನು ಹೀಗೆ ಕೊಲ್ಲೋದು ಅಂತಂದ್ರೆ ಇದು ಸರಿಯಾದದ್ದಲ್ಲ, ಈ ರೀತಿಯಾಗಿ ಮಾಡಿದ್ದು ನನಗೆ ಸರಿ ಬಂದಿಲ್ಲ ಅಂತ ಐದು ವರ್ಷ ಕೃಷ್ಣನಿಗೆ ಮುಖ ತೋರಿಸಿದ್ರೆ ಹೋಗಿಬಿಡ್ತಾರೆ ಬಲರಾಮದೇವರು. ಇದಕ್ಕಿಂತ ದೊಡ್ಡ ಅಪರಾಧ ಏನು ಬೇಕು? ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಭಗವಂತ ಸರ್ವಜ್ಞನಾಗಿದ್ದಾನೆ, ಎಲ್ಲವನ್ನು ತಿಳಿದೇ ಮಾಡ್ತಾನೆ, ಅವರವರ ಕರ್ಮಕ್ಕೆ ತಕ್ಕಂತೆಯೇ ಅವರಿಗೆ ಫಲ ಕೊಡ್ತಾನೆ ಹೊರತು ಎಂದಿಗೂ ಕರ್ಮಗಳ ಫಲವನ್ನು ವ್ಯತ್ಯಾಸ ಮಾಡಿ ಭಗವಂತ ಕೊಡೋದಿಲ್ಲ ಅನ್ನುವ ಶಾಸ್ತ್ರದ ಗಟ್ಟಿಯಾದ ನಿರ್ಧಾರವನ್ನು ಮನಸ್ಸಿನಲ್ಲಿ ಮಾಡಿಕೊಂಡು ಕೃಷ್ಣ ಪರಮಾತ್ಮನಲ್ಲಿ ಭಕ್ತಿಯನ್ನು ಮಾಡುವುದು ಬಿಟ್ಟು, ಕೃಷ್ಣ ಪರಮಾತ್ಮ ತಪ್ಪು ನೋಡದೆ ಶಿಕ್ಷೆಯನ್ನು ಕೊಟ್ಟ ಅಂತನ್ನುವ ಕಾರಣಕ್ಕೆ ಕೃಷ್ಣನಿಂದ ದೂರಾಗ್ತಾರೆ ಬಲರಾಮದೇವರು. ಇದು ಬಲರಾಮದೇವರು ಮಾಡಿರತಕ್ಕಂತಹ ತಪ್ಪು.
ಬಹಳ ದೊಡ್ಡವರಾಗಿದ್ದಾರೆ ನಿಜ, ಭಾರೀ ದೊಡ್ಡ ಸಾಧಕರಾದವರು. ಅವರಿಗೆ ನಮಸ್ಕಾರ ಮಾಡದೆ ನಾವು ಗ್ರಂಥದ ಅಧ್ಯಯನವನ್ನು ಪ್ರಾರಂಭ ಮಾಡುವುದಿಲ್ಲ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ, ನರ ಅಂದ್ರೆ ಶೇಷದೇವರೇ ಅವರು. ಅಂತಹ ಮಹಾನುಭಾವರಾಗಿದ್ದರೂ ಕೂಡ ಭೀಮಸೇನ ದೇವರಂತೆ ಶುದ್ಧಿಯನ್ನು ಕಾಪಾಡಿಕೊಳ್ಳಲಿಕ್ಕಾಗಲಿಲ್ಲ. ಕೃಷ್ಣ ಪರಮಾತ್ಮ ವಿಚಾರ ಮಾಡದೆ ಕೆಲಸ ಮಾಡ್ತಾನೆ ಎನ್ನುವಂತಹ ಭಾವನೆ ಅವರಲ್ಲಿ ಬಂದೋಯಿತು. ಹಾಗಾದರೆ ಅಂತಹ ಮಹಾನುಭಾವರು ಕೂಡ ತಪ್ಪು ಮಾಡಿದ್ದಾರೆ. ಈ ತರಹದ ಸಂದರ್ಭ ಭೀಮಸೇನ ದೇವರಿಗೆ ಬರಲಿಲ್ಲ. ಇನ್ನು ಇಂದ್ರದೇವರನ್ನು ನೋಡೋಣ. ಅರ್ಜುನನಾಗಿ ಅವತಾರ ಮಾಡಿದಾಗ ಮೂಲ ರೂಪದಲ್ಲಿ ಇಂದ್ರದೇವರಿದ್ದಾಗಲೂ ಕೂಡ ಕೃಷ್ಣ ಪರಮಾತ್ಮ ಗೋವರ್ಧನ ಪರ್ವತದ ಪೂಜೆಯನ್ನ ಮಾಡಿಸಿದಾಗ ನನ್ನ ಪೂಜೆಗೆ ವಿಘ್ನ ಮಾಡಿದ್ದಾನೆ ಯಾವುದೋ ಒಬ್ಬ ಸಾಮಾನ್ಯ ಬಾಲಕ ಅಂತನ್ನುವುದಕ್ಕಾಗಿ ಅಖಂಡವಾಗಿ ಮಳೆಯನ್ನು ಸುರಿಸಿದ. ಆ ಕೆಲವು ಕಾಲ ಕೃಷ್ಣ ಪರಮಾತ್ಮ ಪರಮಾತ್ಮನಾಗಿ ಅವ ಸಾಕ್ಷಾತ್ ಭಗವಂತನೇ ನಾರಾಯಣನೇ ಅವತಾರ ಮಾಡಿದ್ದಾನೆ ಎನ್ನುವುದರ ವಿಸ್ಮೃತಿಯಾಗಿದೆ. ಹೀಗೆ ಭೀಮಸೇನ ದೇವರಿಗೆ ವಾಯುದೇವರಿಗೆ ಎಂದಿಗೂ ವಿಸ್ಮೃತಿಯಾದದ್ದಿಲ್ಲ, ಎಂದಿಗೂ ಭಗವಂತನ ವಿರೋಧ ಮಾಡಿದ್ದಿಲ್ಲ ಹನುಮಂತ ದೇವರಾಗಲಿ ಭೀಮಸೇನ ದೇವರಾಗಲಿ. ಅರ್ಜುನನಾದಾಗ ತೃಣಾವಹ ಎಂಬಂತಹ ಬ್ರಾಹ್ಮಣ ತನ್ನ ಮಗನ ರಕ್ಷಣೆ ಮಾಡಬೇಕು ಅಂತ ಕೇಳಲಿಕ್ಕೆ ಬರ್ತಾನೆ ಕೃಷ್ಣ ಪರಮಾತ್ಮನ ಹತ್ತಿರ. ಕೃಷ್ಣ ಪರಮಾತ್ಮ ಯಜ್ಞವನ್ನು ಮಾಡ್ತಾ ಕುಳಿತಿರ್ತಾನೆ, ಹೊರಗೆ ಅರ್ಜುನ ನಿಂತಿರ್ತಾನೆ. ಯಾಕೆ ಒಳಗೆ ಹೋಗ್ತಾ ಇದ್ದಿ ಅಂತ ಕೇಳಿದ. ನಾನು ಹುಟ್ಟಿದ ಮಕ್ಕಳನ್ನೆಲ್ಲ ಕಳೆದುಕೊಳ್ತಾ ಇದ್ದೇನೆ, ಯಾವ ಬಾಧೆ, ಯಾವ ಪಿಶಾಚ, ಯಾವ ಭೂತ ಅಥವಾ ಏನು ತೊಂದರೆಯಾಗಿದೆ ಗೊತ್ತಿಲ್ಲ, ಹುಟ್ಟಿದ ತಕ್ಷಣ ಮಕ್ಕಳು ಅದೃಶ್ಯರಾಗಿ ಹೋಗ್ತಾರೆ, ಅದಕ್ಕಾಗಿ ಕೃಷ್ಣನೇ ರಕ್ಷಕ ಅಂತ ತಿಳಿದು ನಾನು ಕೃಷ್ಣನ ಹತ್ತಿರ ಬಂದಿದ್ದೇನೆ ಅಂತ ಬ್ರಾಹ್ಮಣ ಹೇಳ್ತಾನೆ. ಅದಕ್ಕೆ ಹೊರಗೆ ನಿಂತ ಅರ್ಜುನ ಅಂತಾನೆ, ಕೃಷ್ಣನ ತನಕ ಯಾಕೆ ಹೋಗ್ತಿದ್ದೀ, ನಾನೇ ಇದ್ದೀನಲ್ಲ ಅಂತ, ನಿನ್ನ ಕಡೆಯಿಂದ ಆಗೋ ಕೆಲಸ ಅಲ್ಲ ಅದು ಅಂತ ಹೇಳ್ತಾನೆ ಅವನು ಬ್ರಾಹ್ಮಣ. ಆಗ ಅರ್ಜುನ ಏನು ಹೇಳಬೇಕು? ನಾನೇನು ಪ್ರದ್ಯುಮ್ನನೇ, ಸಾಂಬನೇ ಅಥವಾ ಕೃಷ್ಣನೇ, ಬಲರಾಮನೇ ಏನು ಅಂತ ತಿಳಿದಿದ್ದಿ ನಾನು? ಆ ಗೊಲ್ಲ ಕೃಷ್ಣ ನಾನಲ್ಲ, ನಾನು ತ್ರಿಲೋಕ ಏಕ ತ್ರಿಲೋಕೈಕ ಧನುರ್ಧಾರಿ, ನನಗೆ ಸಮಾನರಾದ ಪರಾಕ್ರಮಿಗಳೇ ಪ್ರಪಂಚದೊಳಗಿಲ್ಲ. ನಾನು ಬಂದರೂ ಕೂಡ ಆ ಶಿಶುವನ್ನು ಅಪಹಾರ ಮಾಡಿಕೊಂಡು ಹೋಗುವ ಸಾಮರ್ಥ್ಯ ಯಾರಿಗಿದೆ ಅಂತ ಭಾರೀ ದೊಡ್ಡದಾದ ಜಂಬವನ್ನು ಕೊಚ್ಚಿಕೊಳ್ತಾನೆ, ದರ್ಪ ಅಹಂಕಾರವನ್ನು ತೋರಿಸ್ತಾನೆ. ಆದರೆ ಬೇಕಾದಷ್ಟು ತನ್ನ ವಿದ್ಯೆಯನ್ನು ಬಳಸಿ ಬಾಣದಿಂದಲೇ ಶಾಲೆಯನ್ನು ಮಾಡಿ, ಬಾಣದ್ದೇ ಮನೆಯನ್ನು ಮಾಡಿ, ಒಂದು ಚೂರು ರಂಧ್ರ ಆ ಕಡೆಗೆ ಈ ಕಡೆಗೆ ಹೋಗದೇ ಇದ್ದಂತೆ ಪೂರ್ಣ ಪ್ಯಾಕ್ ಮಾಡ್ತಾನೆ ಕೇವಲ ಬಾಣಗಳಿಂದಲೇ. ಬರಲಿ ಯಾರು ಬರ್ತಾರೆ, ಮಗುವನ್ನು ಅಪಹಾರ ಮಾಡಿಕೊಂಡು ಹೋಗ್ತಾರೆ ಅಂತ. ಮಗುವಿನ ಜನ್ಮ ಆಗಿದೆ ಅದೃಶ್ಯವಾಗಿ.
ಆಗ ಇಷ್ಟೇ ಸುಮ್ಮನೆ ಮಾಡಿದರೆ ಅಡ್ಡಿ ಇದ್ದಿದ್ದಿಲ್ಲ. ಅರ್ಜುನನಿಗೆ ಮೇಲಿಂದ ಮೇಲೆ ಪ್ರತಿಜ್ಞೆ ಮಾಡುವುದೊಂದು ಪದ್ಧತಿ ಇತ್ತು. ನನಗೆ ಬದುಕಿಸಲಿಕ್ಕಾಗದೇ ಇದ್ದರೆ ನಾನು ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದ. ಬಂದ, ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಹೊರಟ. ಕೃಷ್ಣ ಪರಮಾತ್ಮ ಕೇಳಿದ, ಏನು ನಡೆಸಿದ್ದಿ ಅಂತ. ಹೀಗಾಗಿದೆ ಅಂತ ಹೇಳಿದಾಗ, ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡ, ಅಗ್ನಿ ಪ್ರವೇಶಾದಿಗಳನ್ನು ಮಾಡುವುದು ಬೇಡ, ನಾನು ಬದುಕಿಸಿಕೊಡ್ತೇನೆ ಅಂತ ಕೃಷ್ಣ ಪರಮಾತ್ಮ ಆ ತನ್ನ ಪಾರ್ಷದರನ್ನೇ ಇಲ್ಲಿ ಹುಟ್ಟಿಸಿದ್ದ. ಅರ್ಜುನನ ಗರ್ವವನ್ನು ಭಂಗ ಮಾಡುವುದಕ್ಕೋಸ್ಕರವಾಗೇನೆ ತನ್ನ ಪಾರ್ಷದರನ್ನು ಹುಟ್ಟಿಸಿದ್ದ. ಆ ಎಲ್ಲ ಪಾರ್ಷದರನ್ನು ಕರೆದುಕೊಂಡು ಹೋಗಿ ಮೂಲ ರೂಪದ ಹತ್ತಿರ ಪರಮಾತ್ಮ ಇಟ್ಟಿದ್ದ. ಅರ್ಜುನನನ್ನು ಕರೆದುಕೊಂಡು ಹೋಗ್ತಾನೆ. ಅರ್ಜುನನನ್ನು ಕರೆದುಕೊಂಡು ಹೋಗಿ ಆ ಮೂಲ ರೂಪದ ಹತ್ತಿರ ತಾನು ಸ್ವಲ್ಪ ಹೊತ್ತು ಐಕ್ಯ ಹೊಂದಿ ಇದ್ದು ಪುನಃ ಎಲ್ಲ ಮಕ್ಕಳನ್ನು ತಂದು ಆ ಬ್ರಾಹ್ಮಣನಿಗೆ ಕೊಡ್ತಾನೆ. ಆಗ ಅರ್ಜುನನಿಗೆ ಗೊತ್ತಾಗ್ತದೆ, ನನ್ನ ಯೋಗ್ಯತೆ ಎಷ್ಟು, ಪರಮಾತ್ಮನ ಮುಂದೆ ನಾನು ಎಷ್ಟು ಕ್ಷುದ್ರನಾದವನು, ಸಾಕ್ಷಾತ್ ನಾರಾಯಣನೇ ಶ್ರೀಕೃಷ್ಣ ಪರಮಾತ್ಮ, ಇಡೀ ಜಗದೊಡೆಯನಾದಂತಹ ಭಗವಂತ ಕೇವಲ ಸಾರ್ಧ ಮುಹೂರ್ತದೊಳಗೆ ಮೇಲಿನವರೆಗೆ ನನ್ನನ್ನು ವೈಕುಂಠದವರೆಗೆ ಕರೆದುಕೊಂಡು ಹೋಗಿ ಪುನಃ ಇಲ್ಲಿ ಕರೆದುಕೊಂಡು ಬಂದಿದ್ದಾನೆ. ಅಂತಹ ಮಹಾನುಭಾವ ಕೃಷ್ಣ ಪರಮಾತ್ಮ, ಎಲ್ಲ ವಿಧರಾದ ದೇವತೆಗಳು ಅವನಿಗೆ ನಮಸ್ಕಾರ ಮಾಡ್ತಾರೆ. ನಾನು ತಿಳಿದದ್ದು ತಪ್ಪು ಅಂತ ಸ್ವಭಾವತಃ ಸಾತ್ವಿಕನಾದಂತಹ ಅರ್ಜುನನಿಗೆ ಜ್ಞಾನೋದಯವಾಯಿತು. ಆ ವಿಧವಾದ ಪ್ರಸಂಗದಲ್ಲಿ ಅರ್ಜುನ ಅಂತಹ ಮಹಾಜ್ಞಾನಿಯಾಗಿದ್ದರು, ಸಾಕ್ಷಾತ್ ಇಂದ್ರಾವತಾರಿಯಾಗಿದ್ದರೂ ಕೂಡ ಕೃಷ್ಣ ಪರಮಾತ್ಮನ ಬಗ್ಗೆ ತಪ್ಪು ತಿಳುವಳಿಕೆ ಬಂತು. ಈ ಶಿಶುಗಳ ರಕ್ಷಣೆಯನ್ನು ಮಾಡುವವನು ಮಾತ್ರ ಕೃಷ್ಣ ಪರಮಾತ್ಮ ಅಲ್ಲ. ಜಗತ್ತಿನಲ್ಲಿ ಯಾವುದೇ ಶಿಶುಗಳು ಎಲ್ಲಿಯೇ ಹುಟ್ಟಿದರೂ ಅದನ್ನು ರಕ್ಷಣೆ ಮಾಡುವವನು ಕೃಷ್ಣ ಪರಮಾತ್ಮ. ಅಂತಹ ಪರಮಾತ್ಮನ ಬಗ್ಗೆ ಹೀಗೆ ತಿಳಿಯಬಾರದಾಗಿತ್ತು. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೆ. ಜಗತ್ತಿನಲ್ಲಿ ಯಾವುದೇ ಶಿಶುವಿನ ಜನನವಾಗ್ತದೆ ಅಂದರೆ ಜನ್ಮಾದ್ಯಸ್ಯತಃ ಆ ಎಲ್ಲ ವಿಧವಾದ ಸೃಷ್ಟಿಗೆ ಕಾರಣನಾದವನೂ ದೇವರೇ, ಆ ಎಲ್ಲ ವಿಧವಾದ ಶಿಶುಗಳ ರಕ್ಷಣೆಯನ್ನು ಮಾಡುವವನೂ ದೇವರೇ. ಗರ್ಭದಲ್ಲಿ ರಕ್ಷಣೆ ಮಾಡುವವನು, ಹೊರಗೆ ರಕ್ಷಣೆ ಮಾಡುವವನು, ಎಲ್ಲ ಕಡೆಗೆ ರಕ್ಷಣೆ ಮಾಡುವವನು ಅದೇ ಭಗವಂತ. ಅಂತಹ ಪರಮಾತ್ಮ ಸಮಸ್ತ ಜನರನ್ನು ರಕ್ಷಣೆ ಮಾಡುವವನು, ನನ್ನನ್ನೂ ಹುಟ್ಟಿಸಿದವನು ಅವನೇ ಅಂತ ತಿಳಿಯುವುದು ಬಿಟ್ಟು ನಾನೇ ರಕ್ಷಣೆ ಮಾಡುತ್ತೇನೆ, ಪರಮಾತ್ಮ ಬೇಕಾಗಿಲ್ಲ ಅನ್ನುವಂತಹ ಭಾವನೆ ಬಂತಲ್ಲ, ಇದು ಅರ್ಜುನನಂತಹ ಮಹಾಜ್ಞಾನಿಯಲ್ಲಿಯೂ ಬಂದಂತಹ ತಪ್ಪು ದೋಷ. ಅನೇಕ ಗ್ರಂಥಗಳಲ್ಲಿ ಈ ಮಹಿಮೆಯನ್ನು, ಪರಮಾತ್ಮನ ಮಹಿಮೆಯನ್ನು ಕೊಂಡಾಡ್ತಾರೆ. ತಿಂದಂತಹ ಎಲ್ಲ ವಿಧವಾದ ಆಹಾರಗಳನ್ನು ನಾವು ಪಚನೆ ಮಾಡಿ ಪಚನೆ ಮಾಡಿಕೊಳ್ತಾಳೆ ತಾಯಿ. ಆದರೆ ಗರ್ಭವನ್ನು ಮಾತ್ರ ಪರಮಾತ್ಮ ಪ್ರತ್ಯೇಕವಾದ ಸ್ಥಾನದಲ್ಲಿಟ್ಟು ಬೆಳೆಸ್ತಾನೆ, ಅದು ಪಚನವಾಗಿ ಹೋಗುವಂತೆ ಮಾಡುವುದಿಲ್ಲ.
ಹೊರಗಿನ ಯಾವುದೇ ಒಂದು ಭಾಗ ದೇಹದೊಳಗೆ ಪ್ರವೇಶ ಮಾಡಿದರೆ ಅದರಿಂದ ನೋವಾಗತ್ತೆ. ಆದರೆ ಒಂಬತ್ತು ತಿಂಗಳವರೆಗೆ ಅಂತಹ ಗರ್ಭವನ್ನು ಧಾರಣ ಮಾಡುವ ಶಕ್ತಿಯನ್ನು ಕೊಡ್ತಾನೆ. ಒಂದು ಮುಳ್ಳನ್ನು ಹೆಚ್ಚಿನದನ್ನು ಧಾರಣ ಮಾಡಲಿಕ್ಕಾಗುವುದಿಲ್ಲ ದೇಹದೊಳಗೆ ಮುಳ್ಳು ನಟ್ರೆ. ಆದರೆ ಇಂತಹ ದೊಡ್ಡದಾದ ಗರ್ಭವನ್ನು ಒಂಬತ್ತು ತಿಂಗಳು ಧಾರಣ ಮಾಡುವ ಶಕ್ತಿಯನ್ನು ದೇವರು ಕೊಡ್ತಾನೆ, ಅದನ್ನು ಬೆಳೆಸ್ತಾನೆ, ಅದಕ್ಕೆ ಅಂಗಾಂಗಗಳ ನಿರ್ಮಾಣವನ್ನು ಮಾಡ್ತಾನೆ. ಇವಳು ತಿಂದ ಆಹಾರ ಅದಕ್ಕೆ ಸೂಕ್ಷ್ಮವಾದ ರೂಪದಲ್ಲಿ ಪಚನವಾಗಿ ಹೋಗಿ ಅದರ ಬೆಳವಣಿಗೆಗೆ ಕಾರಣವಾಗುವಂತೆ ಮಾಡ್ತಾನೆ. ಇದೆಲ್ಲವನ್ನು ಯಾರು ಮಾಡ್ತಾರೆ? ತಾಯಿಗೆ ಮಾಡಿಕೊಳ್ಳೋದಕ್ಕೆ ಗೊತ್ತಾಗ್ತದೆಯೇ? ಇಲ್ಲ. ಹಾಗಾದರೆ ಒಳಗೆ ಕುಳಿತು ಪರಮಾತ್ಮ ಮಾಡುವ ಕೆಲಸ. ಸರಕ್ಷಿತ ರಕ್ಷತಿ ಯೋಹಿ ಗರ್ಭೇ. ಆ ಸುಂದರವಾದ ರೀತಿಯಲ್ಲಿ ಆ ಮಗುವಿನ ದೇಹವನ್ನು ನಿರ್ಮಾಣ ಮಾಡತಕ್ಕಂಥವನು ಪ್ರತಿಯೊಂದು ಸಂದರ್ಭದಲ್ಲಿಯೂ ಭಗವಂತ. ಅತೀ ಚಿಕ್ಕದಾದಂತಹ ಪ್ರದೇಶದೊಳಗೆ ಕುಳಿತು ಯಾವ ಕೆಲಸವನ್ನು ಮಾಡಲಿಕ್ಕೂ ಆಗುವುದಿಲ್ಲ, ಕೈಕಾಲುಗಳನ್ನು ಆಡಿಸಲಿಕ್ಕೆ ಆಗುವುದಿಲ್ಲ. ಒಂದು ಸಣ್ಣದಾಗಿರತಕ್ಕಂತಹ ಡಬ್ಬಿಯಲ್ಲಿ ಕೂಡಿಸಿ ಬಟ್ಟಿ ಹೊಲಿಯೋದಕ್ಕೆ ಕೊಟ್ಟರೆ ಹೊಲಿಲಿಕ್ಕಾಗತ್ತೇನು? ಕೈ ಕೈಕಾಲುಗಳನ್ನೇ ಆಡಿಸ್ಲಿಕ್ಕಾಗುವುದಿಲ್ಲ, ಹೇಗೆ ಕೆಲಸ ಮಾಡುವುದು ಒಳಗೆ ಕೂತು? ಅಂಥದ್ದು ಪರಮಾತ್ಮ ಅಂತಹ ಗರ್ಭದಲ್ಲಿ ಪ್ರವೇಶ ಮಾಡಿ ತನ್ನ ಅತಿ ಸೂಕ್ಷ್ಮವಾದ ರೂಪದಿಂದ ಲಕ್ಷ ಲಕ್ಷ ನರಗಳನ್ನು ದೇಹದಲ್ಲಿ ಹೊಲಿತಾನೆ, ದೇಹದಲ್ಲಿ ಪೋಣಿಸ್ತಾನೆ, ಅವುಗಳ ಸೃಷ್ಟಿಯನ್ನು ಮಾಡ್ತಾನೆ. ಹೇಗೆ ಮಾಡ್ತಾನೆ ಪರಮಾತ್ಮ? ನರಗಳನ್ನು ಸೃಷ್ಟಿ ಮಾಡ್ತಾನೆ, ಅಸ್ಥಿಗಳನ್ನು ಸೃಷ್ಟಿ ಮಾಡ್ತಾನೆ, ಸುಂದರವಾದ ಅಂಗಾಂಗಗಳನ್ನು ನಿರ್ಮಾಣ ಮಾಡ್ತಾನೆ. ಇದು ಯಾವುದಕ್ಕೂ ಕೂಡ ಬಾಹ್ಯವಾಗಿರತಕ್ಕಂತಹ ಪ್ರಯತ್ನವನ್ನು ತಂದೆ ತಾಯಿಗಳಿಗೆ ಮಾಡಲಿಕ್ಕಾಗುವುದಿಲ್ಲ, ಕೇವಲ ನಿಮಿತ್ತ ಮಾತ್ರರಾಗ್ತಾರೆ. ಇಂತಹ